ಈಗ ಒಂದು ರಪಕ್ಕ ಪದಾರ್ಥ ಆಗಬೇಕು, ಅದಕ್ಕೆ ಒಂದು ಮೆಣಸು ತೆಗೆಯುವ ಅಂತ, ಮೊಟ್ಟೆ ಪದಾರ್ಥ ಮಾಡುವ ಅಂತ. ಮೆಣಸನ್ನು ಉಂಟಲ್ಲ, ಈ ಮೆಣಸು ಖಾರ ನೋಡಿ, ಇಂಥದ್ದು ಖಾರ ಮೆಣಸು, ಇಂಥದ್ದು ಉದ್ದ ಮೆಣಸು ಉಂಟಲ್ಲ, ಇದು ಖಾರ ಇಲ್ಲ. ಎರಡು ಟೈಪ್ ಮೆಣಸು ಉಂಟು ಇಲ್ಲಿ. ಬ್ಯಾಡಗಿ ಮೆಣಸು ನೋಡಿ, ಇದು ಗುಂಟೂರು, ಇದು ಖಾರದ್ದು ಗಿಡ್ಡ ಮೆಣಸು, ಇದು ಖಾರ ಇಲ್ಲ. 4 ಮೆಣಸು ತೆಗ್ದೇನೆ, 2 ಮೆಣಸು ಹಾಕಿ ಇದನ್ನು ತೊಳೆದು ತರ್ತೇನೆ ಈಗ. 5 ಮೊಟ್ಟೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ತಂದದ್ದು. ನಾನು ಈ ರೀತಿ ತುಂಡು ಮಾಡಿದ್ದೇನೆ ಮೊಟ್ಟೆಯನ್ನು, ನಿಮಗೆ ಹೇಗೆ ಕೂಡ ತುಂಡು ಮಾಡ್ಬೋದು ಮೊಟ್ಟೆ. 1 ಚಮಚ ತುಪ್ಪ ಹಾಕ್ತೇನೆ, ನಿಮಗೆ ಬೇಕಿದ್ರೆ ಎಣ್ಣೆ ಕೂಡ ಹಾಕ್ಬೋದು. ದೊಡ್ಡ 1 ಚಮಚ ಹಾಕಿದ್ದು ನೋಡಿ, ಇಷ್ಟು ದೊಡ್ಡ ಚಮಚದಲ್ಲಿ. ಮೆಣಸನ್ನು ಸ್ವಲ್ಪ ಹಾಕುವಾಗ ತೊಳೆದು ಹಾಕಿ. ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ತಂದದ್ದು, ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು 1 ಚಮಚದಷ್ಟು. ಈಗ ಇದಕ್ಕೆ ಒಂದು ಈರುಳ್ಳಿ ಹಾಕುವ, ಒಂದು ದೊಡ್ಡ ತಗೊಂಡಿದ್ದೇನೆ, ಒಂದು ಸ್ವಲ್ಪ ಕಲರ್ ಬರಬೇಕು. ಈರುಳ್ಳಿ ಫ್ರೈ ಆಯಿತು ನೋಡಿ. ಈಗ ಇದಕ್ಕೆ 2 ಟೊಮೆಟೊ ಉಂಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಒಂದು ದೊನ್ನೆ ಮೆಣಸು ಉಂಟು, ಇದನ್ನು ಚಂದ ಮಾಡಿ ತೊಳೆದು ತುಂಡು ಮಾಡಿ ತಂದದ್ದು, ಇದನ್ನು ಕೂಡ ಹಾಕುವ. ರುಚಿ ಚಂದ ಇರ್ತದೆ ದೊನ್ನೆ ಮೆಣಸು ಹಾಕಿದರೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ಬೇಕು ಇದೇ ರೀತಿ. ಒಂದು 2 ಚಮಚ ಮೆಣಸಿನ ಹುಡಿ ಹಾಕುವ, 1/4 ಚಮಚ ಅರಶಿನ ಹುಡಿ, ಕೊತ್ತಂಬರಿ ಹುಡಿ 1 ಚಮಚ, ಜೀರಿಗೆ ಹುಡಿ ಅರ್ಧ ಚಮಚ ಹಾಕಿ ಸ್ವಲ್ಪ ನೀರು ಹಾಕಿ, ಒಂದು 1/4 ಗ್ಲಾಸ್ ಅಷ್ಟು ನೀರು ಹಾಕಿ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಉಪ್ಪೆಲ್ಲ ಚಂದ ಮಾಡಿ ಮಿಕ್ಸ್ ಆಗ್ತದೆ. ದೊನ್ನೆ ಮೆಣಸು ಉಂಟಲ್ಲ, ಬೇಗ ಬೇಯ್ತದೆ, ಜಾಸ್ತಿ ಟೈಮ್ ಇಲ್ಲ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಮೊಟ್ಟೆ ಹಾಕುವ, ಹಾಕಿ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಮೊಟ್ಟೆ ಪದಾರ್ಥ ರೆಡಿ ನೋಡಿ. ಮೊಟ್ಟೆ ಹಾಕಿದ ನಂತರ 1 ನಿಮಿಷ ಬೇಯಲಿ. 1 ನಿಮಿಷ ಆಯಿತು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಮೊಟ್ಟೆ ಪದಾರ್ಥ ರೆಡಿ. ಇಲ್ಲಿ ಸುಲಭ ನಿಮಗೆ ಪದಾರ್ಥ ಎಲ್ಲ ಬೇಕಿದ್ರೆ ಈ ರೀತಿ ಮಾಡ್ಬೋದು ನೋಡಿ ಮೊಟ್ಟೆ ಪದಾರ್ಥ. ಮೊಟ್ಟೆ ಇರುವಾಗ ನೀವು ಸಹ ಒಮ್ಮೆ ಈ ರೀತಿ ಟ್ರೈ ಮಾಡಿ.